ಗಮನಿಸಿ ನಿಮ್ಮ ಅಂತರಾತ್ಮವನ್ನು. ದೇಹ ಭಾವನೆಗಳನ್ನು ಪಕ್ಕಕ್ಕಿಟ್ಟು ಕಣ್ಮುಚ್ಚಿ. ನಾನೊಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಅತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆತ್ಮ ನಾನು. ಈ ದೇಹ ನಾನಲ್ಲ, ಇದು ಪ್ರಕೃತಿಯಿಂದ ತಯಾರಾಗಿದೆ. ಈ ಪ್ರಕೃತಿಯಿಂದ ಕೂಡಿರುವ ಶರೀರವನ್ನು ನಾನು ಆತ್ಮ ನಡೆಸ್ತಾ ಇದ್ದೇನೆ. ನಾನೇ ಬೇರೆ, ಈ ಶರೀರನೇ ಬೇರೆ. ಅನೇಕ ಶರೀರಗಳನ್ನು ನಾನು ಬದಲಾಯಿಸಿದ್ದೇನೆ. ಈ ಶರೀರಗಳೆಲ್ಲ ಟೆಂಪ್ರರಿ, ನನ್ನ ಆತ್ಮ ಪರ್ಮನೆಂಟ್. ಅನೇಕ ನಾಮ ರೂಪ ದೇಶ ಕಾಲಗಳಲ್ಲಿ ನಾನು ಪಾತ್ರ ಮಾಡ್ತಾ ಬಂದಿದ್ದೇನೆ.
ಚೆಂದ ವಾಲಿಬಾಲ್ ಆಡೋದು ಅಷ್ಟೇ ಊರಲ್ಲಿರೋದು. ವಾಲಿಬಾಲ್ ಆಡಬೇಕು, ವಾಲಿಬಾಲ್ ಪ್ಲೇಯರ್ ಆಗಬೇಕು.
ನನ್ನ ಮೂಲ ಮನೆ
ಅಲ್ಲಿ ಕುತ್ಕೊಳ್ಳೋದೆಲ್ಲ ನಮ್ಮ ಇಂಟ್ರೆಸ್ಟಲ್ಲಿ.
ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳ ಆಚೆ ಇದೆ. ಅದು ನನ್ನ ನಿಜವಾದ ಮನೆ. ಆ ಧಾಮಕ್ಕೆ ನಾನು ಆತ್ಮ ಈಗ ಮನಸ್ಸು ಮತ್ತು ಬುದ್ಧಿಯ ಮುಖಾಂತರ ಹಾರ್ತಾ ಹಾರ್ತಾ ಮೇಲೆ ಎತ್ತರ ಎತ್ತರಕ್ಕೆ ಹಾರ್ತಾ ಇದ್ದೇನೆ. ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳನ್ನು ದಾಟಿ ಸೂಕ್ಷ್ಮ.